ಪಾಕಿಸ್ತಾನ ಮತ್ತೊಮ್ಮೆ ಸುದ್ದಿಯಲ್ಲಿದೆ. ಈ ಬಾರಿಯೂ ಕೆಟ್ಟ ವಿಷಯಕ್ಕಾಗಿಯೇ ಸುದ್ದಿಯಾಗಿದೆ. ಅಲ್ಲೊಂದು ಇಡೀ ರೈಲನ್ನೇ ಪ್ರಯಾಣಿಕರ ಸಮೇತ ಅಪಹರಿಸಲಾಗಿದೆ. ನೂರಾರು ಜನರ ಪ್ರಾಣ ಅಪಾಯದಲ್ಲಿದೆ. ಪಾಕಿಸ್ತಾನದ ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಸಂಘಟನೆ ಜಾಫರ್ ಎಕ್ಸ್ಪ್ರೆಸ್ ರೈಲನ್ನ ಹೈಜಾಕ್ ಮಾಡಿದ್ದು ನೂರಾರು ಪ್ರಯಾಣಿಕರನ್ನ ಅಪಹರಿಸಲಾಗಿದೆ. ಈ ರೈಲು ದಾಳಿ ಹೇಗೆ ನಡೆಯಿತು? ರಕ್ಷಣಾ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ? ಎಷ್ಟು ಜನರನ್ನ ರಕ್ಷಿಸಲಾಗಿದೆ? ಏನಿದು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ? ಮಂಗಳವಾರ ಬೆಳಗ್ಗೆ ಪಾಕಿಸ್ತಾನದ ಕ್ವೆಟ್ಟಾದಿಂದ ಪೇಶಾವರ್ಗೆ ತೆರಳುತ್ತಿದ್ದ ಜಾಫರ್ ಎಕ್ಸ್ಪ್ರೆಸ್ ರೈಲು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯ ದಾಳಿಗೆ ಗುರಿಯಾಗಿದೆ. ರೈಲ್ವೆ ಅಧಿಕಾರಿಗಳ ಪ್ರಕಾರ ಒಂಬತ್ತು ಬೋಗಿಗಳ ಈ ರೈಲಿನಲ್ಲಿ ನಾಲ್ಕುನೂರಕ್ಕೂ ಅಧಿಕ ಪ್ರಯಾಣಿಕರಿದ್ದರು. ಬಲೂಚಿಸ್ತಾನದ ಬೋಲಾನ್ ಜಿಲ್ಲೆಯ ಮಾಶ್ಕಾಫ್ ದಾದಾರ್ ಪ್ರದೇಶದಲ್ಲಿ ದಾಳಿ ನಡೆಯಿತು. ಬಲೂಚಿಸ್ತಾನಕ್ಕೆ ಸ್ವಾತಂತ್ರ್ಯ ನೀಡಬೇಕು ಮತ್ತು ಬಲೂಚಿ ರಾಜಕೀಯ ನಾಯಕರನ್ನ ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸಿ ರೈಲನ್ನು ಹೈಜಾಕ್ ಮಾಡಲಾಗಿದೆ. ಬಲೂಚಿಸ್ತಾನ್ ಪ್ರಾಂತ್ಯದ ಮಾಹಿತಿ ಇಲಾಖೆಯ ವಕ್ತಾರ ಶಾಹಿದ್ ರಿಂದ್ ಅವರು ಸಿಬಿ ನಗರದಲ್ಲಿರುವ ಆಸ್ಪತ್ರೆಯಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಬಿಎಲ್ಎ ಸಂಘಟನೆ ದಾಳಿಯ ಹೊಣೆ ಹೊತ್ತು ಈ ದಾಳಿಯಲ್ಲಿ ಆರು ಸೈನಿಕರು ಹತ್ಯೆಯಾದರು ಎಂದು ಆರಂಭಿಕ ಹಂತದಲ್ಲಿ ಹೇಳಿತ್ತು. ನಂತರ ಮೂವತ್ತಕ್ಕೂ ಹೆಚ್ಚು ಸೈನಿಕರನ್ನ ಹತ್ಯೆ ಮಾಡಿರುವುದಾಗಿ ಬಿಎಲ್ಎ ತಿಳಿಸಿದೆ. ಈ ದಾಳಿಯಲ್ಲಿ ಸೇನಾ ಸಿಬ್ಬಂದಿಯು ಅಪಹರಣಕ್ಕೊಳಗಾಗಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ದಾಳಿ ನಡೆಸಿದರೆ ಗಂಭೀರ ಪ್ರತೀಕಾರ ಎಸಗುವುದಾಗಿಯೂ ಬಿಎಲ್ಎ ನಾಯಕರು ಬೆದರಿಸಿದ್ದಾರೆ. ಪಾಕಿಸ್ತಾನ ಈ ದಾಳಿಗೆ ಅಧಿಕೃತ ಪ್ರತಿಕ್ರಿಯೆ ನೀಡಿದ್ದು, ನೂರ ನಾಲ್ಕು ಪ್ರಯಾಣಿಕರನ್ನ ರಕ್ಷಿಸಲಾಗಿದೆ ಮತ್ತು ಹದಿನಾರು ಬಿಎಲ್ಎ ಯೋಧರನ್ನ ಕೊಲ್ಲಲಾಗಿದೆ ಎಂದು ಹೇಳಿದೆ. ಬಲೂಚಿಸ್ತಾನ್ ಪಾಕಿಸ್ತಾನದ ಅತಿದೊಡ್ಡ ಪ್ರಾಂತ್ಯ ಆಗಿದ್ದು ಪ್ರಾಕೃತಿಕ ಸಂಪತ್ತುಗಳಿಂದ ಸಮೃದ್ಧವಾಗಿದೆ. ಆದರೆ ಇಲ್ಲಿನ ಬಲೂಚಿ ಜನಾಂಗೀಯ ಗುಂಪುಗಳು ಪ್ರಭುತ್ವದ ವಿರುದ್ಧ ದಶಕಗಳಿಂದ ಸಶಸ್ತ್ರ ಹೋರಾಟ ನಡೆಸುತ್ತಿದೆ. ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಸೇರಿದಂತೆ ಹಲವಾರು ಸಂಘಟನೆಗಳು ಸ್ವಾಯತ್ತತೆಗೆ ಆಗ್ರಹಿಸುತ್ತಿವೆ. ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಈ ರೀತಿ ಹೋರಾಟ ನಡೆಸುತ್ತಿರುವ ಅತಿ ದೊಡ್ಡ ಸಂಘಟನೆಗಳಲ್ಲೊಂದು. ಬಲೂಚಿಸ್ತಾನ್ ಸ್ವಾಯತ್ತತೆ ಹೋರಾಟದ ಮುಖ್ಯಾಂಶಗಳು ಹೀಗಿವೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಖಾನ್ ಆಫ್ ಕಲಾತ್ ಪ್ರಭುತ್ವವು ಪಾಕಿಸ್ತಾನಕ್ಕೆ ವಿಲೀನಗೊಂಡ ಬಳಿಕ ಬಲೂಚಿ ಜನಾಂಗವು ತನ್ನ ಸ್ವಾತಂತ್ರ್ಯ ಹಕ್ಕುಗಳನ್ನು ಕಳೆದುಕೊಂಡಿದೆ ಎಂಬ ಆರೋಪ ಇದೆ. ಪಾಕಿಸ್ತಾನದ ಕೇಂದ್ರ ಸರ್ಕಾರ ಬಲೂಚಿಸ್ತಾನದ ಖನಿಜ ಸಂಪತ್ತನ್ನು ದುರುಪಯೋಗಪಡಿಸಿಕೊಂಡು ಸ್ಥಳೀಯರಿಗೆ ಯಾವುದೇ ಲಾಭ ನೀಡುತ್ತಿಲ್ಲ ಎಂಬ ಆರೋಪವೂ ಇದೆ. ಪಾಕಿಸ್ತಾನದ ಸೇನೆ ಬಲೂಚಿ ಹೋರಾಟಗಾರರ ವಿರುದ್ಧ ಹಿಂಸೆ, ಬಲವಂತದ ನಾಪತ್ತೆ ಮತ್ತು ಹತ್ಯೆಗಳನ್ನು ನಡೆಸುತ್ತಿದೆ ಎಂಬ ಆರೋಪವೂ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಲೂಚಿಸ್ತಾನ್ ಪ್ರಾಂತ್ಯದಲ್ಲಿ ನೂರೈವತ್ತಕ್ಕೂ ಹೆಚ್ಚು ದಾಳಿಗಳು ನಡೆದಿದ್ದು, ಎರಡು ಸಾವಿರದ ಇಪ್ಪತ್ತ ಮೂರಕ್ಕೆ ಹೋಲಿಸಿದರೆ ನೂರ ಹತ್ತೊಂಬತ್ತು ಶೇಕಡ ಹೆಚ್ಚಳವಾಗಿವೆ. ಈ ವರ್ಷ ಮಾತ್ರ ಬಿಎಲ್ಎ ಸಂಘಟನೆ ಪಾಕಿಸ್ತಾನದ ಸೇನಾಪಡೆಯ ಮೇಲೆ ಹಲವು ದಾಳಿಗಳನ್ನು ನಡೆಸಿದೆ. ಈ ಹಿಂದೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಾಫರ್ ಎಕ್ಸ್ಪ್ರೆಸ್ ರೈಲು ಮಾರ್ಗದ ಮೇಲೆ ಬಾಂಬ್ ಸ್ಫೋಟದ ನಂತರ ರೈಲು ಸೇವೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು. ಈ ದಾಳಿಯು ಬಿಎಲ್ಎ ಸಂಘಟನೆಯ ದಾಳಿಗಳ ಮಾದರಿಯನ್ನ ಮತ್ತಷ್ಟು ಉಲ್ಬಣಗೊಳಿಸಿತ್ತು. ಭದ್ರತಾ ತಜ್ಞ ಮೊಹಮ್ಮದ್ ಶೋಯೆಬ್ ಪ್ರಕಾರ ಬಿಎಲ್ಎ ದಾಳಿಗಳು ಸಂಖ್ಯಾತ್ಮಕವಾಗಿ ಮಾತ್ರವಲ್ಲ, ತೀವ್ರತೆಯಲ್ಲಿಯೂ ಹೆಚ್ಚಳಗೊಂಡಿವೆ. ಪ್ರಚಾರ, ನೇಮಕಾತಿ, ಗುರಿ ಆಯ್ಕೆ ಮತ್ತು ಗುಪ್ತಚರ ಕಾರ್ಯಗಳಲ್ಲಿಯೂ ಕೂಡ ಸಂಘಟನೆ ಇತ್ತೀಚಿನ ವರ್ಷಗಳಲ್ಲಿ ಬೆಳವಣಿಗೆ ಕಂಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಬಲೂಚಿ ಯುವಕರಿಗೆ ಪ್ರಭಾವ ಬೀರುವ ಕಾರ್ಯ ಜೋರಾಗಿ ನಡೆಯುತ್ತಿವೆ. ಬಹುಮುಖ ಕಾರ್ಯಾಚರಣೆಗಳಿಗೆ ಹೆಚ್ಚು ಸಂಪತ್ತು ಮತ್ತು ಸಿಬ್ಬಂದಿ ನಿಯೋಜನೆಯೂ ನಡೆದಿದೆ. ಬಿಎಲ್ಎ ಸಂಘಟನೆ ಪಾಕಿಸ್ತಾನದ ಸೇನಾಪಡೆ ವಿರುದ್ಧ ಹಲವು ಹೋರಾಟಗಳಲ್ಲಿ ತೊಡಗಿಸಿಕೊಂಡಿದ್ದು, ಪ್ರತ್ಯೇಕ ಬಲೂಚಿಸ್ತಾನ್ ರಾಜ್ಯದ ಸ್ಥಾಪನೆಯ ಉದ್ದೇಶವನ್ನು ಮುಂದುವರಿಸುತ್ತಿದೆ. ಪಾಕಿಸ್ತಾನದಲ್ಲಿನ ಉಗ್ರಗಾಮಿ ಸಂಘಟನೆಗಳ ಬೆಳವಣಿಗೆ ಹಾಗೂ ಉಗ್ರ ಸಂಘಟನೆಗಳ ಆಕ್ರಮಣಗಳು ಕಳೆದ ವರ್ಷದಿಂದ ಗಮನಾರ್ಹವಾಗಿ ಹೆಚ್ಚಿವೆ. ಪಾಕಿಸ್ತಾನದ ಭದ್ರತಾ ಸಂಸ್ಥೆಗಳ ಪ್ರಕಾರ ಈ ಏರಿಕೆ ತಹ್ರಿಕೆ ತಾಲಿಬಾನ್ ಪಾಕಿಸ್ತಾನ್ ಸಂಘಟನೆಯ ಕಾರ್ಯಾಚರಣೆಗಳಿಂದಾಗಿ ಆಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿಯ ಟಿಟಿಪಿ ಸಂಘಟನೆಯ ವರದಿಯ ಪ್ರಕಾರ ನಾಲ್ಕುನೂರ ಎಂಬತ್ತೆರಡು ದಾಳಿಗಳನ್ನು ನಡೆಸಿ ಐನೂರ ಐವತ್ತೆಂಟು ಜನರ ಸಾವಿಗೆ ಕಾರಣವಾಗಿದೆ. ಪಾಕಿಸ್ತಾನದ ಅತಿ ಅಪಾಯಕಾರಿ ಉಗ್ರ ಸಂಘಟನೆಗಳ ಪಟ್ಟಿಯಲ್ಲಿ ಟಿಟಿಪಿ ಮೂರನೇ ಸ್ಥಾನದಲ್ಲಿದೆ. ಖೈಬರ್ ಪಖ್ತುನ್ವಾ ಪ್ರಾಂತ್ಯದಲ್ಲಿ ತೊಂಬತ್ತಾರು ಶೇಕಡ ದಾಳಿಗಳಿಗೆ ಇದೇ ಸಂಘಟನೆ ಹೊಣೆಯಾಗಿದೆ. ಜಾಗತಿಕ ಭಯೋತ್ಪಾದನೆ ಸೂಚಿ ಎರಡು ಸಾವಿರದ ಇಪ್ಪತ್ತೈದರ ವರದಿ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಯೋತ್ಪಾದನೆಯಲ್ಲಿ ಪಾಕಿಸ್ತಾನ ಎರಡನೇ ಅತಿ ಹೆಚ್ಚು ಜನ ಸಾವನ್ನಪ್ಪಿದ್ದ ದೇಶವಾಗಿದೆ. ಭಯೋತ್ಪಾದನೆ ಹತ್ಯೆಗಳಲ್ಲಿ ನಲವತ್ತೈದು ಶೇಕಡ ಏರಿಕೆ ಕಂಡುಬಂದಿದೆ ಮತ್ತು ಇದರಿಂದಾಗಿ ಪಾಕಿಸ್ತಾನದ ಭದ್ರತಾ ವ್ಯವಸ್ಥೆ ಬಗ್ಗೆಯೂ ಪ್ರಶ್ನೆಗಳು ಎದ್ದಿವೆ. ಈಗ ನಡೆದಿರುವ ರೈಲಿನ ಮೇಲಿನ ದಾಳಿ ಹಾಗೂ ಅಪಹರಣದಿಂದ ಪಾಕಿಸ್ತಾನದ ಭದ್ರತಾ ವ್ಯವಸ್ಥೆಯ ಅವ್ಯವಸ್ಥೆ ಮತ್ತು ನಿಷ್ಕ್ರಿಯತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳು ಉದ್ಭವಿಸುತ್ತವೆ. ಪಾಕಿಸ್ತಾನದ ಸೇನೆ ಎಷ್ಟರ ಮಟ್ಟಿಗೆ ಇಂತಹ ದಾಳಿಗಳನ್ನು ತಡೆಯಲು ಸನ್ನದ್ಧವಾಗಿದೆ ಎಂಬುದು ಚರ್ಚೆಗೆ ಗ್ರಾಸವಾಗಿದೆ. ಬಿಎಲ್ಎ ಸಂಘಟನೆ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುತ್ತಿರುವುದು ಪಾಕಿಸ್ತಾನದ ಭದ್ರತಾ ನೀತಿಗಳಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಸರ್ಕಾರವು ಬಲೂಚಿ ಹೋರಾಟಗಾರರ ವಿರುದ್ಧ ಹೇಗೆ ಪ್ರತಿಕ್ರಿಯೆ ನೀಡುತ್ತೆ ಎಂಬ ಪ್ರಶ್ನೆ ಮಹತ್ವ ಪಡೆದಿದೆ. ಮೊದಲೇ ಪಾಕಿಸ್ತಾನದಲ್ಲಿ ಒಂದು ಸ್ಥಿರ ಸರ್ಕಾರ ಇಲ್ಲ. ಇಮ್ರಾನ್ ಖಾನನ್ನ ಇಳಿಸಿದ ಮೇಲೆ ವಿಪಕ್ಷಗಳ ರಾಜಿ ಅಭ್ಯರ್ಥಿಯಾಗಿ ಮಾಜಿ ಪ್ರಧಾನಿ ನವಾಜ್ ಶರೀಫ್ ಅವರ ಸೋದರ ಶಹಬಾಜ್ ಶರೀಫ್ ಪ್ರಧಾನಿಯಾಗಿದ್ದಾರೆ. ಆದರೆ ಪ್ರಧಾನಿಗೆ ಆಡಳಿತದ ಮೇಲೆ ಯಾವುದೇ ನಿಯಂತ್ರಣ ಇದ್ದಂತೆ ಕಾಣುತ್ತಿಲ್ಲ. ಸೇನೆಯಂತೂ ಪ್ರಧಾನಿಯನ್ನ ಲೆಕ್ಕಕ್ಕೆ ತೆಗೆದುಕೊಂಡ ಹಾಗಿಲ್ಲ. ಒಟ್ಟಾರೆ ತೀರಾ ಅಸ್ಥಿರ ಹಾಗೂ ದುರ್ಬಲ ಸರ್ಕಾರ ನಡೆಯುತ್ತಿದೆ. ಅದರ ನಡುವೆಯೇ ಇಂತಹದ್ದೊಂದು ರೈಲು ಅಪಹರಣ ನಡೆದಿದೆ. ಇದನ್ನು ಸುಖಾಂತ್ಯಗೊಳಿಸುವ ಸಾಮರ್ಥ್ಯ ಪಾಕಿಸ್ತಾನದ ಸರ್ಕಾರಕ್ಕೆ ಹಾಗೂ ಸೇನೆಗೆ ಇದೆಯೇ ಎಂಬುದೇ ದೊಡ್ಡ ಪ್ರಶ್ನೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.